ಸಮಗ್ರ ಹಣ್ಣುನೊಣ ನಿರ್ವಹಣಾ ಪದ್ಧತಿ. ಹಣ್ಣು ನೊಣಗಳು, ವಿಶೇಷವಾಗಿ ಮೆಲನ್ ಫ್ಲೈ, ಸೌತೆಕಾಯಿ, ಹೀರೆ, ಹಾಗಲ, ಸಾಂಬಾರು ಸೌತೆ, ಸೀಮೆ ಬದನೆ, ಕರ್ಬೂಜ, ಕಲ್ಲಂಗಡಿ, ಕುಂಬಳಕಾಯಿ ಇತ್ಯಾದಿ ಬೆಳೆಗಳಿಗೆ ಅತ್ಯಂತ ಹಾನಿಕಾರಕ ಕೀಟ. ಇವು ರೈತರಿಗೆ ಜಗತ್ತಿನಾದ್ಯಂತ ಭಾರೀ ನಷ್ಟವನ್ನು ಉಂಟು ಮಾಡುತ್ತವೆ. ಹೆಣ್ಣು ನೊಣವು ಸಣ್ಣ ಹಣ್ಣಿನೊಳಗೆ ಮೊಟ್ಟೆ ಇಡುತ್ತದೆ. ಅದರಿಂದ ಹೊರಬರುವ ಹುಳುವು ಹಣ್ಣಿನ ಒಳಭಾಗವನ್ನು ತಿನ್ನುತ್ತಾ ಹಣ್ಣುಗಳನ್ನು ಮೃದುವಾಗಿ ಕೊಳೆಯುವಂತೆ ಮಾಡುತ್ತದೆ. ಇಂತಹ ಹಣ್ಣುಗಳು ಮಾರಾಟಕ್ಕೆ ಯೋಗ್ಯವಾಗುವುದಿಲ್ಲ. ಸಮಗ್ರ ಕೀಟ ನಿರ್ವಹಣಾ ಪದ್ಧತಿಯಿಂದ ಈ ಸಮಸ್ಯೆಯನ್ನು ಸಂಪೂರ್ಣ ಹತೋಟಿಗೆ ತರಬಹುದು. ಅದಕ್ಕಾಗಿ ಡಾಕ್ಟರ್ ವಿರಕ್ತಮಠ ಅವರು ಐದು ಉಪಯುಕ್ತ ವಿಧಾನಗಳನ್ನು ಶಿಫಾರಸು ಮಾಡುತ್ತಾರೆ.
ನಾನು ವಿರಕ್ತ ಮಠ ಅಂತಂದು ರಿಟೈರ್ಡ್ ಪ್ರೊಫೆಸರ್ ಎಂಟಮಾಲಜಿಯಲ್ಲಿ, ಇಲ್ಲಿ ಜಿ ಕೆ ವಿ ಕೆಯಲ್ಲಿ ಯೂನಿವರ್ಸಿಟಿ ಇದೆಯಲ್ಲ, ಕೃಷಿ ವಿಶ್ವವಿದ್ಯಾಲಯ, ಅದರೊಳಗೆ ರಿಟೈರ್ ಆಗಿದ್ದೇನೆ. ನನಗೆ ಈ ಗೆರ್ಕಿನ್ ಅಸೋಸಿಯೇಷನ್ ತುಂಬ ವರ್ಷದಿಂದ ಇದೆ, ಇಪ್ಪತ್ತೈದು ಮೂವತ್ತು ವರ್ಷದಿಂದ ಅಸೋಸಿಯೇಷನ್ ಇದೆ. ಅವಾಗೊಂದು ಈ ಗೆರ್ಕಿನ್ ಗ್ರೋಯರ್ಸ್ ಅಸೋಸಿಯೇಷನ್ ಅವರೆಲ್ಲ ಕೂಡ್ಬಿಟ್ಟು ಒಂದು ಪ್ರಾಜೆಕ್ಟ್ ಕೊಟ್ಟಿದ್ರು. ನಾನೊಬ್ನು ಅದರೊಳಗೆ ಸೈಂಟಿಸ್ಟು, ನಂತರನೇ ಡಾಕ್ಟರ್ ಮಲ್ಲಿಕ್ ಅಂತ ಒಬ್ರು ಇದ್ರು, ಡಾಕ್ಟರ್ ಎಸ್ ಸಿ ಚಂದ್ರಶೇಖರ್ ಅಂತ, ಮಿಸ್ಟರ್ ರಾಮಕೃಷ್ಣ ಮತ್ತು ಮಿಸ್ಟರ್ ಪ್ರವೀಣ್, ಇವರೆಲ್ಲರೂ ಅಸೋಸಿಯೇಷನ್ ನಾವೊಂದು ಟೀಮ್ ಥರ ಮಾಡ್ತಿದ್ವಿ. ಸಂಶೋಧನೆ ಮಾಡಿ ಸಮಗ್ರ ಹತ ಹತೋಟಿ ಕ್ರಮ ಮಾಡೋದು ಅಂತ ಒಂದು ಪ್ರೋಟೋಕಾಲ್ ಡೆವಲಪ್ ಮಾಡಿದ್ವಿ.
ಆಕರ್ಷಕ ಬೆಳೆ. ಮುಖ್ಯ ಬೆಳೆಯ ಸುತ್ತಲೂ ಬೇಲಿ ಬೆಳೆಯಾಗಿ ಮೆಕ್ಕೆಜೋಳವನ್ನು ಹಾಕಬೇಕು. ಈ ಗಡಿಭಾಗದ ಬೆಳೆಯಲ್ಲಿ ನೆರಳು ಮತ್ತು ತೇವಾಂಶ ಇರುವುದರಿಂದ ಹಣ್ಣು ನೊಣಗಳು ವಿಶ್ರಾಂತಿ ತೆಗೆದುಕೊಳ್ಳಲು ಬರುತ್ತವೆ. ಇವುಗಳನ್ನು ಶಿಫಾರಸು ಮಾಡಲಾದ ರಾಸಾಯನಿಕ ಸಿಂಪಡಣೆಯಿಂದ ಹೊಡೆದುರುಳಿಸಬಹುದು. ಮೋಹಕ ಬಲೆ. ಬಿತ್ತನೆಯಾದ ಇಪ್ಪತ್ತು ದಿನಗಳ ಒಳಗೆ ಒಂದು ಎಕರೆಗೆ ಇಪ್ಪತ್ತರಂತೆ ಮೋಹಕ ಬಲೆಗಳನ್ನು ಹಾಕುವುದರಿಂದ ಗಂಡು ನೊಣಗಳು ಆಕರ್ಷಣೆಗೊಂಡು ಬಲೆಗೆ ಬಿದ್ದು ಸಾಯುತ್ತವೆ. ಗಮನಿಸಬೇಕಾದ ಅಂಶವೇನೆಂದರೆ ಇಲ್ಲಿ ನಿಶ್ಚಿತವಾಗಿ ಮೆಲನ್ ಫ್ಲೈಗಳನ್ನು ಆಕರ್ಷಿಸುವ ಫೆರಮೋನ್ ಲ್ಯೂರುಗಳನ್ನೇ ಬಳಸಬೇಕು. ಮಾರುಕಟ್ಟೆಯಲ್ಲಿ ಸುಲಭವಾಗಿ ಸಿಗುವ ಮ್ಯಾಂಗೋ ಫ್ಲೈನ ಲ್ಯೂರುಗಳು ಮೆಲನ್ ಫ್ಲೈನ ಗಂಡು ಹುಳುಗಳನ್ನು ಕೊಲ್ಲಲು ಉಪಯೋಗಕ್ಕೆ ಬರುವುದಿಲ್ಲ. ಮೆಲನ್ ಫ್ಲೈ ಲ್ಯೂರುಗಳ ಲಭ್ಯತೆಗಾಗಿ ಇಲ್ಲಿ ತಿಳಿಸಲಾಗಿರುವ ದೂರವಾಣಿ ಸಂಖ್ಯೆಗಳನ್ನು ಸಂಪರ್ಕಿಸಬಹುದು. ಪ್ರೋಟೀನ್ ಮೋಹಕ ಬಲೆ. ಎಂಟು ನೂರು ಮಿಲಿ ನೀರಿಗೆ ಇನ್ನೂರು ಮಿಲಿ ಪ್ರೋಟೀನ್ ಹೈಡ್ರೋಲೈಸೇಟ್ ಅಥವಾ ಬಾಳೆಹಣ್ಣಿನ ರಸ ಹಾಗೂ ಬೆಲ್ಲದ ರಸ ಎರಡು ಮಿಲಿ ಮೆಲಾಥಿಯಾನ್ ಹಾಕಿ ಚೆನ್ನಾಗಿ ಮಿಶ್ರ ಮಾಡಬೇಕು. ಬಿತ್ತನೆಯಾದ ಇಪ್ಪತ್ತನೇ ದಿನದಿಂದ ಈ ಮಿಶ್ರಣವನ್ನು ಬೆಳೆಯ ಸುತ್ತಲೂ ಎಂಬತ್ತು ನಿರ್ದಿಷ್ಟ ಸ್ಥಳಗಳಲ್ಲಿ ಸಿಂಪಡಿಸಬೇಕು. ಈ ವಿಧಾನವನ್ನು ವಾರಕ್ಕೊಮ್ಮೆ ಪುನರಾವರ್ತಿಸಬೇಕು. ವಿಶೇಷ ಸೂಚನೆ: ಆಹಾರ ಬಲೆ, ಮೋಹಕ ಬಲೆ ಮತ್ತು ಪ್ರೋಟೀನ್ ಮೋಹಕ ಬಲೆಗಳನ್ನು ತಯಾರಿಸುವಾಗ ತಪ್ಪದೆ ಶಿಫಾರಸು ಮಾಡಿದ ರಾಸಾಯನಿಕ ಕೀಟನಾಶಕಗಳನ್ನು ಬಳಸಲೇಬೇಕು.
ಆಹಾರ ಮೋಹಕ ಬಲೆ. ಈ ವಿಧಾನವನ್ನು ಅನುಷ್ಠಾನಗೊಳಿಸುವುದರಿಂದ ವಿಶೇಷವಾಗಿ ಹೆಣ್ಣು ಹಣ್ಣು ನೊಣಗಳು ಆಕರ್ಷಣೆಗೊಂಡು ಆಹಾರ ಮೋಹಕ ಬಲೆಗೆ ಬಿದ್ದು ಅದನ್ನು ಸೇವಿಸಿ ಸಾಯುತ್ತವೆ. ತಯಾರಿಸುವ ವಿಧಾನ: ಒಂದು ಎಕರೆಗೆ ಎರಡು ಕೆಜಿ ಬಾಳೆಹಣ್ಣು, ಎರಡು ಕೆಜಿ ಎಳೆ ಸೌತೆಕಾಯಿ ಅಥವಾ ಹೀರೆಕಾಯಿ ಅಥವಾ ಹಾಗಲಕಾಯಿ ಮೂರರಲ್ಲಿ ಯಾವುದಾದರೂ ಒಂದು, ಆರುನೂರು ಗ್ರಾಂ ಬೆಲ್ಲ ಅಥವಾ ನಲವತ್ತು ಮಿಲಿ ಪ್ರೋಟೀನ್ ಹೈಡ್ರೋಲೈಸೇಟ್, ಅರವತ್ತು ಮಿಲಿ ಮೆಲಾಥಿಯಾನ್ ಬೇಕಾಗುತ್ತವೆ. ಮೊದಲು ಬಾಳೆಹಣ್ಣು ಮತ್ತು ಸೌತೆಕಾಯಿ ಅಥವಾ ಹೀರೆಕಾಯಿ ಅಥವಾ ಹಾಗಲಕಾಯಿಗಳನ್ನು ಸಣ್ಣದಾಗಿ ಕತ್ತರಿಸಿ ಒಂದು ಬಕೆಟ್ನಲ್ಲಿ ಹಾಕಿ ಚೆನ್ನಾಗಿ ಮಿಶ್ರ ಮಾಡಬೇಕು. ಅದಕ್ಕೆ ಬೆಲ್ಲ ಅಥವಾ ಪ್ರೋಟೀನ್ ಹೈಡ್ರೋಲೈಸೇಟ್ ಹಾಗೂ ಮೆಲಾಥಿಯಾನ್ ಹಾಕಿ ಚೆನ್ನಾಗಿ ಕಲಸಬೇಕು. ಈ ಮಿಶ್ರಣವನ್ನು ಅರ್ಧ ಲೀಟರ್ ಅಳತೆಯ ಇಪ್ಪತ್ತು ಪ್ಲಾಸ್ಟಿಕ್ ಡಬ್ಬಗಳಿಗೆ ಹಾಕಿ ಮುಚ್ಚಳವನ್ನು ಮುಚ್ಚಬೇಕು. ಈ ಪ್ಲಾಸ್ಟಿಕ್ ಡಬ್ಬಗಳ ಮುಚ್ಚಳದ ಕೆಳಗೆ ಹುಳು ಪ್ರವೇಶಿಸಲು ಅನುವಾಗುವಂತೆ ಸುಮಾರು ಅರ್ಧ ಇಂಚಿನ ಮೂರರಿಂದ ನಾಲ್ಕು ರಂಧ್ರಗಳನ್ನು ಮಾಡಬೇಕು. ಒಂದು ಎಕರೆಗೆ ಈ ರೀತಿಯ ಇಪ್ಪತ್ತು ಡಬ್ಬಗಳು ಬೇಕಾಗುತ್ತವೆ. ಸಿದ್ಧವಾದ ಈ ಡಬ್ಬಗಳನ್ನು ಬಿತ್ತನೆಯಾದ ಇಪ್ಪತ್ತು ದಿನಗಳ ಒಳಗೆ ಬೆಳೆಯ ಅಂಚಿನಿಂದ ಇಪ್ಪತ್ತರಿಂದ ಮೂವತ್ತು ಅಡಿಗಳ ಹೊರಭಾಗದಲ್ಲಿ ಅರ್ಧದಷ್ಟು ಸಂಖ್ಯೆಯ ಡಬ್ಬಗಳು ಮತ್ತು ಉಳಿದ ಅರ್ಧ ಸಂಖ್ಯೆಯ ಡಬ್ಬಗಳನ್ನು ಬೆಳೆಯ ಸಾಲಿನ ಅಂಚಿನಲ್ಲಿ ಕಟ್ಟಬೇಕು. ವಾರಕ್ಕೊಮ್ಮೆ ಹೊಸದಾಗಿ ತಯಾರಿಸಿದ ಆಹಾರ ಬಲೆಯ ಮಿಶ್ರಣವನ್ನು ಹಳೆಯ ಡಬ್ಬಗಳಲ್ಲೇ ಹಾಕಬೇಕು. ಈ ರೀತಿ ಬೆಳೆ ಮುಗಿಯುವವರೆಗೂ ಪುನರಾವರ್ತಿಸಬೇಕು. ಬೆಳೆ ಸಂಪೂರ್ಣ ಮುಗಿದ ನಂತರ ಡಬ್ಬಗಳಲ್ಲಿ ಉಳಿದ ಆಹಾರ ಬಲೆಯ ಮಿಶ್ರಣವನ್ನು ಒಂದು ಗುಂಡಿ ತೋಡಿ ಅದರಲ್ಲಿ ಹಾಕಿ ಮಣ್ಣು ಮುಚ್ಚಬೇಕು. ಪ್ರಮುಖವಾಗಿ ಪಾಲಿಸಬೇಕಾದ ಅಂಶವೆಂದರೆ ವೈಯಕ್ತಿಕ ಸುರಕ್ಷತಾ ಉಪಕರಣಗಳಾದ ಮುಖಕವಚ, ಕನ್ನಡಕ, ಕೈಗವಸುಗಳನ್ನು ಚಾಚೂ ತಪ್ಪದೇ ಧರಿಸಿರಬೇಕು. ಕ್ಷೇತ್ರ ಸ್ವಚ್ಛತೆ. ಬೆಳೆ ಪ್ರದೇಶ ಮತ್ತು ಅದರ ಸುತ್ತಲಿನ ಇಡೀ ಪ್ರದೇಶ ಸ್ವಚ್ಛವಾಗಿರುವುದು ಮುಖ್ಯ. ಉಳಿದ ಮತ್ತು ಬಿದ್ದ ಹಳೆ ಕಾಯಿಗಳು ಹಾಗೂ ಬೆಳೆ ಮುಗಿದ ಬಳ್ಳಿಗಳನ್ನು ಒಂದು ಗೊಬ್ಬರ ಗುಂಡಿಗೆ ಹಾಕಿ ಮಣ್ಣನ್ನು ಮುಚ್ಚಬೇಕು. ಈ ವಿಧಾನದಿಂದ ಶೇಕಡ ನಲವತ್ತರಷ್ಟು ಹಾನಿಯನ್ನು ನಿಯಂತ್ರಿಸಬಹುದು.
ಯುದ್ಧೋಪಾದಿಯಲ್ಲಿ ಎಲ್ಲರೂ ಕೂಡ್ಕೊಂಡು ಯಾರ್ಯಾರು ಗೆನ್ಕೆ ಬೆಳೀತಾರೆ ಅಷ್ಟು ಕೂಡ್ಕೊಂಡು ಇವನ್ ಮಾಡಿದರೆ, ಅದೇ ಥರ ಯಾರ್ಯಾರು ಕುಕ್ಕರ್ ಬಿಟ್ಸ್ ಅಂದರೆ ಸೌತೆಕಾಯಿ ಜಾತಿ ಬೆಳೆ ಬೆಳೀತಾರಲ್ಲ, ಇವರೆಲ್ಲ ಕೂಡ್ಕೊಂಡು ಮಾಡಿ ನೀವು ಮಾಡಿದ್ರೆ ಎಲ್ಲ ಹತೋಟಿ ಬರುತ್ತೆ.
ಈ ವಿಧಾನ ಸುಲಭ, ಸರಳ ಮತ್ತು ಕಡಿಮೆ ಖರ್ಚು.
ಬೆಳೆಯನ್ನು ರಕ್ಷಿಸಿ ಮತ್ತು ನಿಮ್ಮ ಆದಾಯವನ್ನು ಹೆಚ್ಚಿಸಿಕೊಳ್ಳಿ.
ಅಳವಡಿಸಿಕೊಳ್ಳುವುದರಿಂದ ಹಣ್ಣು ನೊಣಗಳ ಹಾವಳಿಯನ್ನು ನಿಯಂತ್ರಿಸಬಹುದು.
క్రమం తప్పకుండా పాటించండి, పంటను రక్షించండి.
ಸುಲಭವಾಗಿ ಮಾಡ್ಕೋಬೋದಾ ರೈತರು?
ಮಾಡ್ಬೋದು, ತುಂಬಾ ಏನು ಖರ್ಚಾಗಲ್ಲ.
ಖರ್ಚು ತುಂಬಾ ಕಮ್ಮಿ.
ತುಂಬಾ ಈಸಿ ಇருக்கு.
ಖರ್ಚ ಕಮ್ ಹೈ.
ಇದು ಸುಲಭ ವಿಧಾನ.
ये काम बहुत आसान है.
ಈ ಮೆಥಡ್ ಬಹುತ್ ಅಚ್ಚಾ ಹೈ.
ಸುಲಭ ವಿಧಾನ.
ಕಡಿಮೆ ಖರ್ಚಿನಲ್ಲಿ ನಾವು ಹತೋಟಿ ಮಾಡಬಹುದು. మంచిగా బాగుంది. పురుగులు పడతాండివి.
ಫಸಲು ಚೆನ್ನಾಗಿ ಬಂದೈತೆ.
ఖర్చు తక్కువగానే ఉంది.
ಇದು ಸರಳ ವಿಧಾನ.
We have to embark upon and adopt a holistic mission in order to beat this fruit fly menace.
Let us come together to fight this menace of fruit fly.
ಹಣ್ಣು ನೊಣಗಳಿಂದ ಕುಂಬಳಕಾಯಿ, ಹೀರೆಕಾಯಿ, ಹಾಗಲಕಾಯಿ, ಗರ್ಕಿನ್, ಸೌತೆಕಾಯಿ, ಕರಬೂಜ, ಕಲ್ಲಂಗಡಿ ಹಣ್ಣು ಇವುಗಳನ್ನು ಬೆಳೆಯುವ ರೈತರಿಗೆ ಸಾಕಷ್ಟು ಆರ್ಥಿಕ ಹಾನಿಯಾಗುತ್ತಾ ಇದೆ. ಈ ಆರ್ಥಿಕ ಹಾನಿಯನ್ನು ತಪ್ಪಿಸಲು ಎಲ್ಲರೂ ಈ ವಿಡಿಯೋದಲ್ಲಿ ತೋರಿಸಿರುವ ಎಲ್ಲಾ ಕ್ರಮಗಳನ್ನು ಚಾಚೂ ತಪ್ಪದೆ ಅನುಸರಿಸಬೇಕಾಗಿ ಕೋರುತ್ತೇವೆ. ಈ ವಿಡಿಯೋವನ್ನು ತಮ್ಮ ರೈತ ಮಿತ್ರರಿಗೆ ಫಾರ್ವರ್ಡ್ ಮಾಡಿ ಸಹಕರಿಸಬೇಕು. ಈ ವಿಡಿಯೋವನ್ನು ನೋಡಿದ್ದಕ್ಕೋಸ್ಕರ ಧನ್ಯವಾದಗಳು.